Sri Manjunath all in all marketing, Banahatti ಇವರ ವತಿಯಿಂದ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಕೇವಲ ಒಂದು ಸಾವಿರದ ಐನೂರ ಐವತ್ತು ರೂಪಾಯಿಗಳಲ್ಲಿ ಒಂದು ವಸ್ತು ಖರೀದಿಯೊಂದಿಗೆ ಅತ್ಯಾಕರ್ಷಕ ಫಾರ್ಚೂನರ್ ಕಾರ್ ಗೆಲ್ಲುವ ಸುವರ್ಣ ಅವಕಾಶ. ಫಾರ್ಚೂನರ್ ಕಾರ್ ಗೆಲ್ಲುವ ಸುವರ್ಣ ಅವಕಾಶ. ಫಾರ್ಚೂನರ್ ಕಾರ್ ಗೆಲ್ಲುವ ಸುವರ್ಣ ಅವಕಾಶ. ಮತ್ತು Kia car, Kwid car, tractor, ಜೋಡಿ ಎತ್ತುಗಳು, ಜೋಡಿ ಎತ್ತುಗಳು, ಗೀರ್ ಆಕಳು, ಒಂಬತ್ತು ಆಲ್ಟೋ ಕಾರ್ಗಳು, ರಾಯಲ್ ಎನ್ಫೀಲ್ಡ್ನಂತಹ ಅನೇಕ ಬೈಕ್ಗಳನ್ನು ಗೆಲ್ಲುವ ಅದ್ಭುತ ಅವಕಾಶವಿದೆ. ಒಂದು ಸಾವಿರದ ಐನೂರ ಐವತ್ತು ರೂಪಾಯಿಯಲ್ಲಿ ಅಗ್ರಿಕಲ್ಚರಲ್ ಟಾನಿಕ್ ಅಥವಾ ಆಯುರ್ವೇದಿಕ್ ಟಾನಿಕ್, ಹೀಗೆ ಇನ್ನೂ ಅನೇಕ ಬೇರೆ ಬೇರೆ ಬೆಲೆಯ ವಸ್ತುಗಳ ಖರೀದಿಯೊಂದಿಗೆ ಆಕರ್ಷಕ ಬಹುಮಾನಗಳನ್ನು ಗೆಲ್ಲುವ ಅದ್ಭುತ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಸೀಮಿತ ಗ್ರಾಹಕರಿಗೆ ಮಾತ್ರ ಅವಕಾಶವಿದೆ. ಮೊದಲು ಬಂದವರಿಗೆ ಆದ್ಯತೆ ನೀಡಲಾಗುವುದು. ಬನ್ನಿ, ನೀವು ಖರೀದಿಸಿ, ನಿಮ್ಮ ಆತ್ಮೀಯರಿಗೂ ಖರೀದಿಸಲು ಹೇಳಿ, ಕೆಲವು ವಿಶೇಷ ಉಡುಗೊರೆಗಳನ್ನು ಕೇಳಿ ಪಡೆಯಿರಿ. ಈ ಯೋಜನೆಯಲ್ಲಿ ಪೂಜ್ಯರು, ಗಣ್ಯಮಾನ್ಯರು, ಹಿತೈಷಿಗಳು ಪ್ರೋತ್ಸಾಹ ನೀಡಿ ಆಶೀರ್ವದಿಸಿರುವುದು. ಸಹವರ್ತಿಗಳ ಸಹಕಾರ ಮತ್ತು ಗ್ರಾಹಕರ ಕೃಪೆಯಿಂದ ಒಂದು ಅಳಿಲು ಸೇವೆ.